ಫ್ರೆಂಡ್ಸ್, ಪ್ರೆಸೆಂಟ್ ಇವಾಗ ನಮ್ಮ ದಾವಣಗೆರೆ ಗಣಪತಿ ವಿಸರ್ಜನಾ ಜಾಗಕ್ಕೆ ಬಂದಿದ್ದೀವಿ. ಟೈಮ್ ಎಷ್ಟಪ್ಪ ಅಂದರೆ ಹನ್ನೊಂದು ಇಪ್ಪತ್ತು. ಸೊ ಜಸ್ಟ್ ಇವಾಗ ನಮ್ಮ ದಾವಣಗೆರೆ ಗಣಪತಿ ಎಲ್ಲ ಪೂಜೆ ಮುಗಿಸ್ಕೊಂಡು ಜಸ್ಟ್ ಇವಾಗ ಬರ್ತಾ ಇದೆ. ನಾ ಇಲ್ಲಿ ಬರೋಕ್ಕೆ ಇನ್ನೊಂದು ಹತ್ತು ನಿಮಿಷ ಮೇಲೆ ಬೇಕು. ಹತ್ತು ನಿಮಿಷ ಆಗುತ್ತೋ ಏನು ಜಾಸ್ತಿ ಆಗುತ್ತೋ ಗೊತ್ತಿಲ್ಲ. ಗಣಪತಿ ಬರ್ತಾ ಇದೆ, ಬಂದರೆ ಇಲ್ಲೇ ಬರೋದು. ಸೊ ಈ ವಿಡಿಯೋದಲ್ಲಿ ನಿಮಗೆ ಏನಪ್ಪ ಅಂದರೆ ನಮ್ಮ ದಾವಣಗೆರೆ ಗಣಪತಿ ವಿಸರ್ಜನೆ ತೋರಿಸ್ತೀನಿ. ಈ ವಿಡಿಯೋದಲ್ಲಿ ಮಾತ್ರ ಕ್ಲಿಯರ್ ಕಟ್ಟಾಗಿ ನಮ್ಮ ದಾವಣಗೆರೆ ಗಣಪತಿ ವಿಸರ್ಜನೆ ಇದು ಫುಲ್ ವಿಡಿಯೋ ತೋರಿಸ್ತೀನಿ. ಸೊ ಮಿಸ್ ಮಾಡದೆ ವಿಡಿಯೋನ ಎಂಡ್ ತನಕ ನೋಡಿ. ಹಾಗೆ ವಿಡಿಯೋನ ಯಾರಾದರೂ ಹೊಸ ನೋಡ್ತಿದ್ರೆ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಇರಲಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ನಿಮ್ಗೆ ಸಪೋರ್ಟ್ ಇರಲಿ. ಸೊ ವಾಯ್ಸ್ ಹೋಗಿದೆ ಇವತ್ತು, ಬೇಕು ಅಂತಾನೆ ವಾಯ್ಸ್ ಹೊಡಿಲಿ ಅಂತಾನೆ ಸಿಕ್ಕಾಪಟ್ಟೆ ಕೂಗ್ಬಿಟ್ಟೆ ಸಾಯಂಕಾಲ. ಅದೇನೋ ಗೊತ್ತಿಲ್ಲ, ಜೋಶ್ ಬಂತು. ಸೊ ವಾಯ್ಸ್ ಹೊಡಿಲಿ ಅಂತ ಭಾಳ ವರ್ಷ ಆಗಿತ್ತು ಹೊಡೆದಿದ್ದಿಲ್ಲ ವಾಯ್ಸ್. ವಾಯ್ಸ್ ಹೊಡೆಯೋದಂದ್ರೆ ನಿಮಗೆ ಗೊತ್ತಾಗಿರುತ್ತೆ ಏನಂತೇಳಿ, ಮತ್ತು ಅದನ್ನೇ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ವಾಯ್ಸ್ ಹೊಡೀತು ಅನ್ಕೊಂಡಿದ್ದೆ ವಾಯ್ಸ್ ಹೊಡಿಬೇಕಂತ, ಇನ್ನೂ ಎರಡು ಮೂರು ದಿವಸ ಬೇಕಾಗ್ಬೋದು ಇದು ಕಂಪ್ಲೀಟ್ ಇದಾಗ ಕ್ಲಿಯರ್ ಆಗೋಕ್ಕೆ. ಜಸ್ಟ್ ಇವಾಗ ಬಂದಿದ್ದೀವಿ ನಮ್ಮ ದಾವಣಗೆರೆ ಗಣಪತಿ ಕಳ್ಸೋಣ ಅಂತೇಳಿ. ಸೊ ಹೆವಿ ಕ್ರೌಡು. ಸೊ ಒಂದು ಖುಷಿ ಏನಪ್ಪ ಆಗಿರೋದಂದ್ರೆ ನನಗೆ ಈ ವರ್ಷ ಅಧ್ಯಕ್ಷರು ಹೇಳಿದರು, ಡಿ ಜೆ ಇಲ್ಲ ಅಂದ್ರೆ ಇಷ್ಟು ಜನ ಸೇರಿದ್ರಲ್ಲ, ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರು ಇನ್ನೊಂದು ಎರಡು ಮಾತು ಹೇಳಿದ್ರು, ಅದು ನಾವು ಹೇಳೋದು ಬೇಡ. ಸೊ ಯಾರಿಗೆ ಇದು ಮುಟ್ಬೇಕು ಅವ್ರಿಗೆ ಮುಟ್ತು ಬಿಸಿ ಇದು. ಓಕೆ, ಫೈನಲಿ ನಮ್ಮ ದಾವಣಗೆರೆ ಗಣಪತಿಗೆ ಯಾರ್ಯಾರು ಬಂದಿದ್ದಾರೋ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದ. ಸೊ ಸಿಕ್ಕಾಪಟ್ಟೆ ಖುಷಿ ಆಯಿತು. ಡಿ ಜೆ ಇಲ್ಲ ಅಂದ್ರೆ ಎಷ್ಟು ಬಂದಿದ್ದೀರಾ ಹೇಳ್ಬೇಕಂದ್ರೆ, ಹೋದಷ್ಟು ಡಿ ಜೆ ಇದ್ದಾಗ ಇಷ್ಟು ಬಂದಿದ್ದೀರಿ ಅನ್ಸುತ್ತೆ. ಡಿ ಜೆ ಇಲ್ಲ ಅಂದ್ರೆ ಇಷ್ಟು ಜನ ಬಂದಿದ್ದೀರಾ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಯಾರ್ಯಾರು ಬಂದಿರಾ, ಯಾರ್ಯಾರು ಮಾತಾಡ್ಸಿದ್ರಿ, ಎಲ್ಲರಿಗೂ ಹಾರ್ಡ್ಲಿ thanks ಎಲ್ಲರಿಗೂ. ಆದಷ್ಟು ಎಲ್ಲರನ್ನ ಕ್ಯಾಪ್ಚರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಯಾರನ್ನಾದ್ರೂ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಅಂದರೆ ದಯವಿಟ್ಟು ಬೇಜಾರು ಹಾಕೋಬೇಡಿ, ಮನಸ್ಸಿಗೆ ಹಾಕೊಳ್ಳಿ. ಸೊ ನಿಮ್ಮ ಹುಡುಗ ಅಷ್ಟೇ, ಅದು ಬಿಟ್ಟು ನೀನೇ ಮಾತಾಡೋಕ್ಕಾಗಲ್ಲ. ಸೀದಾ ಬನ್ನಿ ನಮ್ಮ ದಾವಣಗೆರೆ ಗಣಪತಿ ಬಿಡೋ ಜಾಗ ಜಾಗ ಇಲ್ಲೇ ಇರೋದು. ಪಕ್ಕ ಹೆಂಗಿದ್ರೆ ಲೈಟಿಂಗ್ಸ್ ಇರ್ತಲ್ಲ, ಹಂಗಾಗಿ ಇಲ್ಲೇ ಮಾತಾಡೋಣ ಅಂತ. ಅಲ್ಲಿ ಹೋದ್ವಿ ಅಂದರೆ ಜನ ಭಾಳ ಇರ್ತಾರೆ, ಮಾತಾಡೋಕ್ಕಾಗಲ್ಲ, ಹಂಗಾಗಿ ಇಲ್ಲೇ ಮಾತಾಡ್ಕೊಂಡು ಹೋಗ್ಬಿಡೋಣ ಅಂತೇಳಿ. ಸೊ ಬನ್ನಿ ನಮ್ಮ ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ದಾವಣಗೆರೆ ಗಣಪತಿ ವಿಸರ್ಜನಾ ಮೆರವಣಿಗೆ ಎಲ್ಲ ಆದಮೇಲೆ ವಿಸರ್ಜನೆ ಯಾವ ಥರ ಆಯ್ತು ಅಂತ ನಿಮಗೆ ತೋರಿಸ್ತೀನಿ. ಕಮಾನ್, let's go. ಇನ್ಮೇಲೆ ಏನು ಮಾತಾಡೋಕೆ ಹೋಗಲ್ಲ, ಮೈಕ್ನ ತೆಗೆದ್ಬಿಡ್ತೀನಿ. ಜಸ್ಟ್ ಶಾಂತ ರೀತಿಯಾಗಿ ನಮ್ಮ ಗಣಪತಿ ನೀರಿಗೆ ಹೋಗೋದನ್ನ ಎಂಜಾಯ್ ಮಾಡಿ ಅಂತ ಹೇಳೋಕ್ಕಾಗಲ್ಲ, ಬೇಜಾರಾಗುತ್ತೆ. ಬಟ್ ಇವಾಗ ನೀರಿಗೆ ಹೋದ್ರೆ ತಾನೇ ನೆಕ್ಸ್ಟ್ ಮುಂದಿನ ವರ್ಷ ಮತ್ತೆ ನಮ್ಮ ಗಣಪತಿ ಬರೋಕ್ಕೆ ಚಾನ್ಸು. ಖುಷಿಯಿಂದ ಕಳ್ಸ್ಕೊಡೋಣ. ಅಷ್ಟೇ, ನಮ್ಮ ದಾವಣಗೆರೆ ಗಣಪತಿನ ಖುಷಿಯಿಂದ ಇಟ್ಟಿದ್ವಿ, ಖುಷಿಯಿಂದ ಕರ್ಕೊಂಬಂದಿದ್ವಿ. ಸೊ ಖುಷಿಯಿಂದ ಕಳ್ಸೋಣ, ಮುಂದಿನ ವರ್ಷ ಮತ್ತೆ ಬಾರಪ್ಪ ಅಂತೇಳಿ ಮನಸ್ಸಲ್ಲಿ ಹಾರೈಸ್ಕೊಂಡು ಕಳ್ಸೋಣ. ಸೊ ಬನ್ನಿ, ಕಮಾನ್, let's go. ನಮ್ಮ ಮಲ್ಲನ ಜೊತೆಗೆ ಅದಾನೆ, ಸಿಕ್ಕಾಪಟ್ಟೆ ಖುಷಿ. ದಾವಣಗೆರೆ ಗಣಪತಿನ ಕಳ್ಸೋ ಜಾಗ ಇದು. ಸೊ ಇಷ್ಟು ಕ್ರೌಡು ಬ್ರೋ, ಹುಷಾರು. ಜೈ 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 ಶ್ರೀರಾಮ್, ಜೈ ಶ್ರೀರಾಮ್, ಜೈ. ನಮ್ಮ ದಾವಣಗೆರೆ ಗಣಪತಿ ಎಂಟ್ರಿ ಆಗಿದೆ ವಿಸರ್ಜನಾ ಜಾಗಕ್ಕೆ. ಕ್ರೈನ್ ಆಲ್ರೆಡಿ ಬಂದು ನಿಂತ್ಕೊಂಡಿದೆ.
ರೆಡಿ ಎಲ್ಲ. ಹಾ ಬಂತು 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 ಬಂತು. ದಬ್ರಿ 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 ಎಲ್ಲ ದಬ್ರಿ. ಹಾಕ್ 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 ಹಾಕ್, ಅಷ್ಟೇ ಹಾಕ್ ಅಷ್ಟೇ ಹಾಕ್. ಮುಳುಗ್ತದೇನಪ್ಪ ಅಷ್ಟು ಹಾಕಿರ ಹೋಗತ್ತದ ಕೆಲ ಹೋಗತ್ತೇನಪ್ಪ. ಹಾಂ ಹಾಂ ಬೆಂಡೆ ಇದ್ರಲ್ಲ. ಹಾಕ್ ಅಷ್ಟೇ ಹಾಕ್ ಅಷ್ಟೇ ಹಾಕ್ರಿ. ಹಾಕ್ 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 ಹಾಕ್. ರೈಟ್, ಆರಾಮ್ ತೆಲ್ಗೆ ನೀರು. ನಮ್ಮ ಹಿಂದೂ ಗಣಪತಿ ಎಂಟರ್ಟೈನ್ಮೆಂಟ್ ಬಾಯ್ ಎಂಟರ್ಟೈನ್ಮೆಂಟ್ ಮಾಡಕತ್ತಾರೆ. ಜುಗಲ್ ಬಂದಿ ಇವರಿಗೂ ಇವರಿಗೂ. ಹಾ ಯಾವ ಊರಾದ್ರೆ ಗಣಪ ಗಣಪನ ಕ್ಯಾಪ್ಚರ್ ಆದೆ ಕಲಾಕಾರ. ನಡೀತು ಅಲ್ಲದ. ಆರಾಮ್ಸೆ ಆರಾಮ್ಸೆ ಹೋಗ್ಲಿ, ಆರಾಮ್ಸೆ ಹೋಗ್ಲಿ ಗಣಪ, ಆರಾಮ್ಸೆ ಹೋಗ್ಲಿ. ಏ ಗಣಪ ಮಕ್ಕ ಬಿಡ ಮಕ್ಕ ಬಿಡ, ಏ ಮಕ್ಕ ಬಿಡ. ಮಕ್ಕಂದ ಮಕ್ಕಂದ ಮಕ್ಕಂತ ಮಕ್ಕಂತ ಹೋದ ಹೋದ ಆರಾಮ್ ಹೋದ ಆರಾಮ್ ಹೋದ. ಆ ಮಕ್ಕಂಡ ಮಕ್ಕಂಡ ಆರಾಮ್ ಮಕ್ಕಂಡ. ಓಕೆ, ಇಷ್ಟ ಇಲ್ಲ ಹೋಗೋ ಗಣಪ.
ಈ ಅದು ಹಿಡ್ಕಂದತ್ ಬೆಲ್ಟ್ ಬೆಲ್ಟ್ ಹಿಡ್ಕಂದದ, ಬೆಲ್ಟ್ ಹಿಡ್ಕಂದದ.
ರೋಹನ್.
ನಮ್ಮಲ್ಲಗೂ ಫ್ಯಾನ್ಸ್ ಅವ್ರೆ ಅಲ್ಲ ಯಾರು? ಫೈನಲಿ ಗಣಪತಿ ಮುಗೀತು. ಮಲ್ಲ ಫಸ್ಟ್ ಫಸ್ಟ್ನೇ ವರ್ಷ.
ಏ
ಅಲ್ಲೋ ಗಣಪತಿ ಬಿಡಕ್ಕೆ ಬಂದಿದ್ದು ಮಗನೇ, ಯಾವಾಗ ಬಂದಿದ್ದು?
ಎರಡು ಮೂರನೇ ವರ್ಷ ಏನೋ ಇದು. ಇನ್ನೂ ಒಂದು ಎರಡು ಸಲ ಬನ್ನಿ.
ಸೊ ಓಕೆ, ನಿಂತ ಬಿಡು, ಇಲ್ಲೇ ಏನು ಮಾಡೋಣ. ಸೊ ಫೈನಲಿ ಗಣಪತಿ ಬಿಟ್ವಿ ನಮ್ಮ ದಾವಣಗೆರೆ ಗಣಪತಿನ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಾಗೆ. ಬಾಯ್ ಬಾಯ್, ಟೇಕ್ ಕೇರ್. ಎಲ್ಲರೂ ಖುಷಿ ಖುಷಿಯಿಂದ ಇರ್ರಿ.
ಇದು ನಮ್ಮ ದಾವಣಗೆರೆ.
ನಮ್ಮ ದಾವಣಗೆರೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಬಾಯ್.